One, two, three, Christmas stop all three. Swim, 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 swim. Swim, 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 swim. Swim, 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 swim. One, two, three, sleep all three.
ರೈತರ ಮನಗಳು ಕುಣಿ ಕುಣಿದಾಡಿತು ಹಿಗ್ಗಿ ಹಿಗ್ಗಿ ಹಿಗ್ಗಿ. ರೈತರ ಮನಗಳು ಕುಣಿ ಕುಣಿದಾಡಿತು ಹಿಗ್ಗಿ ಹಿಗ್ಗಿ ಹಿಗ್ಗಿ. ಬೆವರಿನ ಹನಿಗಳು ಬೆಳೆಯಾಗಿ ಬಂತಲ್ಲ ಬಂತಲ್ಲ. ದುಡಿಮೆ ದೇವರು ಕಡಿಮೆಯ ಮಾಡಿಲ್ಲ ಮಾಡಿಲ್ಲ. ಬಂತು ಬಂತು ಸುಗ್ಗಿ, ಬಂತು ಬಂತು ಸುಗ್ಗಿ, ಬಂತು ಬಂತು ಸುಗ್ಗಿ, ಬಂತು ಬಂತು ಸುಗ್ಗಿ. ರೈತರ ಮನಗಳು ಕುಣಿ ಕುಣಿದಾಡಿತು ಹಿಗ್ಗಿ ಹಿಗ್ಗಿ ಹಿಗ್ಗಿ. ರೈತರ ಮನಗಳು ಕುಣಿ ಕುಣಿದಾಡಿತು ಹಿಗ್ಗಿ ಹಿಗ್ಗಿ ಹಿಗ್ಗಿ.
ಮೊಳಕೆಯ ಮೈಯ ಹಿತದಿ ತಡವಲು, ಮುನಿಯದೆ ಸೂರ್ಯನು ಮಿತದಿ ಬೆಳಗಲು. ಮೊಳಕೆಯ ಮೈಯ ಹಿತದಿ ತಡವಲು, ಪುಳಕವ ಕಂಡ ತೆನೆಗಳು ಹರುಷದಲ್ಲಿ ತೂಗಾಡಲು. ಪುಳಕವ ಕಂಡ ತೆನೆಗಳು ಹರುಷದಲ್ಲಿ ತೂಗಾಡಲು. ಧಾನ್ಯ ಲಕ್ಷ್ಮಿ ಮನೆ ತುಂಬಲು, ರೈತರು ಹರುಷದಿ ನಲಿಯಲು. ಧಾನ್ಯ ಲಕ್ಷ್ಮಿ ಮನೆ ತುಂಬಲು ರೈತರು. ಮಳೆರಾಯ ಕೊಯ್ಯಲು ಮುತ್ತಿನ ಹನಿಗಳು, ತಾಯಿ ನೀಡಲು ತುತ್ತಿನ ತೆನೆಗಳು. ಮೂಲೆಗೆ ಬಿದ್ದ ನೇಗಿಲು ಮುಂದಕ್ಕೆ ಮುಂದಕ್ಕೆ ಸಾಗಲು. ಮೂಲೆಗೆ ಬಿದ್ದ ನೇಗಿಲು ಮುಂದಕ್ಕೆ ಮುಂದಕ್ಕೆ ಸಾಗಲು. ಹಸಿವಿನ ಬವಣೆಯ ನೀಗಲು ತೆರೆಯಿತು ಭಾಗ್ಯದ ಬಾಗಿಲು. ಹಸಿವಿನ ಬವಣೆಯ ನೀಗಲು ತೆರೆಯಿತು ಭಾಗ್ಯದ ಬಾಗಿಲು. ಮುತ್ತಿನ ಹನಿಗಳು, ಭೂತಾಯಿ ನೀಡಲು ತುತ್ತಿನ ತೆನೆಗಳು. ಮಳೆರಾಯ ಕೊಯ್ಯಲು ಮುತ್ತಿನ ಹನಿಗಳು, ತಾಯಿ ನೀಡಲು ತುತ್ತಿನ ತೆನೆಗಳು. ಮೂಲೆಗೆ ಬಿದ್ದ ನೇಗಿಲು ಮುಂದಕ್ಕೆ ಮುಂದಕ್ಕೆ ಸಾಗಲು. ಮೂಲೆಗೆ ಬಿದ್ದ ನೇಗಿಲು ಮುಂದಕ್ಕೆ ಮುಂದಕ್ಕೆ ಸಾಗಲು. ಹಸಿವಿನ ಬವಣೆಯ ನೀಗಲು ತೆರೆಯಿತು ಭಾಗ್ಯದ ಬಾಗಿಲು. ಹಸಿವಿನ ಬವಣೆಯ ನೀಗಲು ತೆರೆಯಿತು ಭಾಗ್ಯದ ಬಾಗಿಲು. ಬಂತು ಬಂತು ಸುಗ್ಗಿ, ಬಂತು ಬಂತು ಸುಗ್ಗಿ, ಬಂತು ಬಂತು ಸುಗ್ಗಿ, ಬಂತು ಬಂತು ಸುಗ್ಗಿ. ರೈತರ ಮನಗಳು ಕುಣಿ ಕುಣಿದಾಡಿತು ಹಿಗ್ಗಿ ಹಿಗ್ಗಿ ಹಿಗ್ಗಿ. ರೈತರ ಮನಗಳು ಕುಣಿ ಕುಣಿದಾಡಿತು ಹಿಗ್ಗಿ ಹಿಗ್ಗಿ ಹಿಗ್ಗಿ.
ರೈಲಿನಲ್ಲಿಯ ಪ್ರಯಾಣ ಶುರುವಾಗಿತ್ತು ಲಾರಳ ಕುಟುಂಬದ್ದು. ಆ ಕಾಲ ಬಂದಾಗ ಲಾರಳಿಗೆ ಅದು ನಿಜವೆಂದು ನಂಬುವುದೇ ಕಷ್ಟವಾಯಿತು. ವಾರಗಳು ತಿಂಗಳುಗಳು ಕೊನೆಯೇ ಆಗದಂತೆ ಕಾಣುತ್ತಿದ್ದವು. ಈಗ ಎಲ್ಲ ಕಳೆದು ಹೋಗಿದ್ದವು. ಪ್ಲಮ್ ನದಿ, ಮನೆ, ಇಳಿಜಾರುಗಳು, ಅವಳು ಅಷ್ಟು ಚೆನ್ನಾಗಿ ಬಲ್ಲ ಹೊಲ ಬಯಲುಗಳು ಎಲ್ಲ ಹೋದವು. ಅವುಗಳನ್ನೆಂದೂ ಅವಳು ಮತ್ತೆ ನೋಡುವಂತಿಲ್ಲ.
ಕೊನೆಯ ಆತುರಾತುರವಾದ ಸಾಮಾನು ಜೋಡಣೆ, ಒಗೆಯುವುದು, ತೊಳೆಯುವುದು, ಇಸ್ತ್ರಿ ಮಾಡುವುದು, ಕೊನೆಯ ಗಳಿಗೆಯಲ್ಲಿ ಸ್ನಾನ ಮಾಡಿ ಉಡುಪು ಧರಿಸುವ ಅವಾಂತರ ಎಲ್ಲ ಮುಗಿದಿತ್ತು. ಮೈ ತೊಳೆದುಕೊಂಡು ಗಂಜಿ ಹಾಕಿದ ಉಡುಪು ತೊಟ್ಟು ವಾರದ ನಡುವಿನ ದಿನವೊಂದರ ಬೆಳಿಗ್ಗೆ ಪ್ರಯಾಣಿಕರ ವೇಟಿಂಗ್ ಕೋಣೆ, ಕಾಯುವ ಕೋಣೆಯಲ್ಲಿ ಅವರೆಲ್ಲ ಬೆಂಚಿನ ಮೇಲೆ ಕುಳಿತಿದ್ದರು. ಮಾ ಟಿಕೆಟ್ ತರಲು ಹೋಗಿದ್ದಳು. ಇನ್ನೊಂದು ಗಂಟೆಯಲ್ಲಿ ಅವರೆಲ್ಲ ರೈಲು ಬಂಡಿಯಲ್ಲಿ ಸವಾರಿ ಹೊರಡುತ್ತಿದ್ದರು. ಆ ಕೋಣೆಯ ಹೊರಗೆ ಬಿಸಿಲಿನಲ್ಲಿ ಪ್ಲಾಟ್ಫಾರ್ಮಿನ ಮೇಲೆ ಎರಡು ಚೀಲಗಳು ಇದ್ದವು. ಲಾರ ಅವುಗಳನ್ನು ನೋಡಿಕೊಳ್ಳುತ್ತಿದ್ದಳು. ಮಾ ಹೇಳಿದ್ದಂತೆ ಗ್ರೇಸಳ ಮೇಲೂ ಒಂದು ಕಣ್ಣಿಟ್ಟಿದ್ದಳು. ಗಂಜಿ ಹಾಕದ ಬಿಳಿಯ ಲಾರಳ ಉಡುಪು ಮತ್ತು ಬಿಸಿಲು ಟೋಪಿ ಧರಿಸಿ ಹೊಸ ಪುಟ್ಟ ಶೂಗಳನ್ನು ತೊಟ್ಟು ಕಾಲು ನೇರ ಚಾಚಿ ಅಲುಗಾಡದಂತೆ ಗ್ರೇಸ್ ಕುಳಿತಿದ್ದಳು. ಮಾ ತನ್ನ ಹಣದ ಪರ್ಸಿನಿಂದ ದುಡ್ಡನ್ನು ಹುಷಾರಾಗಿ ಎಣಿಸುತ್ತಾ ಟಿಕೆಟ್ ಕಿಟಕಿಯ ಬಳಿ ನಿಂತಿದ್ದಳು. ರೈಲಿನಲ್ಲಿ ಪ್ರಯಾಣ ಮಾಡಲು ಹಣ ಖರ್ಚು. ನಮ್ಮ ಬಂಡಿಯಲ್ಲಿ ಪ್ರಯಾಣ ಮಾಡಲು ಅವರೆಂದೂ ಹಣ ಖರ್ಚು ಮಾಡಿರಲಿಲ್ಲ. ಈಗ ಹೊಸ ರಸ್ತೆಗಳಲ್ಲಿ ಆ ಬಂಡಿಯಲ್ಲಿ ಸವಾರಿ ಮಾಡಲು ಸೊಗಸಾದ ಹಗಲು. ಸೆಪ್ಟೆಂಬರ್ ತಿಂಗಳ ಆ ದಿನ ಪುಟ್ಟ ಮೋಡಗಳು ಆಕಾಶದಲ್ಲಿ ತೇಲುತ್ತಿದ್ದವು. ಹುಡುಗಿಯರೆಲ್ಲ ಶಾಲೆಗಳಲ್ಲಿರುತ್ತಿದ್ದರು. ರೈಲು ಗುಡುಗುಡಿಸಿ ಹೋಗುವುದನ್ನು ಅವರು ನೋಡುವರು. ಲಾರ ಅದರಲ್ಲಿ ಹೋಗುತ್ತಿರುವಳೆಂದು ಅವರಿಗೆ ಗೊತ್ತು. ರೈಲುಗಳು ಕುದುರೆಗಳು ಓಡುವುದಕ್ಕಿಂತ ವೇಗವಾಗಿ ಹೋಗುತ್ತಿದ್ದವು. ಕೆಲವು ಬಾರಿ ಅತಿ ವೇಗದಿಂದ ಹೋಗಿ ಚುಕ್ಕು ಚೂರಾಗುತ್ತಿದ್ದವು. ರೈಲಿನಲ್ಲಿ ಏನಾಗುತ್ತಿದೆಯೆಂದು ಹೇಳಲು ಸಾಧ್ಯವೇ ಇಲ್ಲ. ತನ್ನ ಹೊಳಪು ಚಿಪ್ಪಿನ ಪರ್ಸಿನಲ್ಲಿ ಮಾ ಭದ್ರವಾಗಿ ಟಿಕೆಟುಗಳನ್ನಿಟ್ಟು ಅದರ ಉದ್ದದ ಪುಟ್ಟ ಹಿಡಿಕೆಯನ್ನು ಮುಚ್ಚಿದಳು. ಅವಳ ಕರಿಯ ಡಿಲೇರ್ ಉಡುಪಿನ ಬಿಳಿಯ ಲೇಸಿನ ಕಾಲರ್ ಮತ್ತು ತೋಳಿಂಚುಗಳಿದ್ದು ಮಾ ಬಹಳ ಅಂದವಾಗಿ ಕಾಣುತ್ತಿದ್ದಳು. ಕರಿಯ ಹುಲ್ಲಿನ ಹ್ಯಾಟಿನ ಒಂದು ಕಡೆಯಲ್ಲಿ ಸಣ್ಣ ಅಂಚು ಮೇಲೆ ಮಡಚಿದಷ್ಟು ಬಿಳಿಯ ಲಿಲ್ಲಿ ಹೂಗಳ ಗೊಂಚಲು ಹ್ಯಾಟಿನ ಮಧ್ಯಕ್ಕೆ ಸಿಕ್ಕಿಸಿತ್ತು. ಮಾ ಕುಳಿತು ಗ್ರೇಸನ್ನು ತನ್ನ ತೊಡೆಯ ಮೇಲೆ ಕೂರಿಸಿಕೊಂಡಳು. ಈಗ ಕಾಯುವುದಷ್ಟೇ ಕೆಲಸ. ರೈಲು ತಪ್ಪಿ ಹೋಗದಿರಲೆಂದು ಒಂದು ಗಂಟೆ ಮೊದಲೇ ಬಂದಿದ್ದರು. ಲಾರ ತನ್ನ ಉಡುಪನ್ನು ಸರಿಪಡಿಸಿಕೊಂಡಳು. ಕೆಂಪು ಹೂಗಳ ಚಿತ್ತಾರವಿದ್ದ ಕಂದು ಕ್ಯಾಲಿಕೋ ಉಡುಪು. ಅವಳ ಕೂದಲು ಉದ್ದವಾಗಿ ಕಂದುಗೆಂಪಾಗಿ ಬೆನ್ನ ಮೇಲೆ ಇಳಿದಿತ್ತು. ಅದರ ಜಡೆಗಳ ತುದಿಯನ್ನು ಕೆಂಪು ರಿಬ್ಬನ್ನಿನಲ್ಲಿ ಕಟ್ಟಿತ್ತು. ಅವಳ ಹ್ಯಾಟಿನ ಮೇಲುಭಾಗಕ್ಕೆ ಕೂಡ ಕೆಂಪು ರಿಬ್ಬನ್ ಸುತ್ತಿತ್ತು. ಮೇರಿಯ ಉಡುಪು ನೀಲಿ ಹೂಗಳಿದ್ದ ಬೂದು ಬಣ್ಣದ ಕ್ಯಾಲಿಕೋ. ಅಗಲ ಅಂಚಿನ ಅವಳ ಹುಲ್ಲಿನ ಹ್ಯಾಟಿನ ಮೇಲೊಂದು ನೀಲಿ ರಿಬ್ಬನ್ ಇತ್ತು. ಹ್ಯಾಟಿನೊಳಗೆ ಅವಳ ಅಲ್ಪ ಸ್ವಲ್ಪ ತೆಳು ಕೂದಲು ಮುಖದ ಮೇಲೆ ಬೀಳದಂತೆ ತಲೆಯ ಸುತ್ತ ನೀಲಿ ರಿಬ್ಬನ್ ಕಟ್ಟಿದ್ದರು. ಅವಳ ಸುಂದರವಾದ ನೀಲಿ ಕಣ್ಣುಗಳು ಏನನ್ನೂ ನೋಡುತ್ತಿರಲಿಲ್ಲ. ಆದರೆ ಹಾಗೆ ಮುಲುಗುಟ್ಟಬೇಡ ಕ್ಯಾರಿ, ನಿನ್ನ ಉಡುಪು ಮುದುರಿಕೊಳ್ಳುತ್ತದೆ ಎಂದಳು ಲಾರಾ. ಮೇರಿಯ ಈ ಕಡೆ ಕುಳಿತಿದ್ದ ಕ್ಯಾರಿಯನ್ನು ನೋಡಲು ಲಾರಾ ಬಗ್ಗಿದ್ದಳು. ಕ್ಯಾರಿಯ ಕಂದು ಜಡೆ ಮತ್ತು ಹ್ಯಾಟಿನ ಸುತ್ತ ಕೆಂಪು ರಿಬ್ಬನ್ ಇತ್ತು. ಕೆಂಪು ಕ್ಯಾಲಿಕೋ ಧರಿಸಿದ ಕ್ಯಾರಿ ತೆಳ್ಳಗೆ ಪುಟ್ಟಗಿದ್ದಳು. ಮೇರಿ ತನ್ನ ತಪ್ಪು ಕಂಡುಹಿಡಿದಳೆಂದು ಬೇಸರದಿಂದ ಮುಖವೆಲ್ಲ ಕೆಂಪಾಯಿತು. ನೀನು ನನ್ನ ಬಳಿ ಬಾ ಕ್ಯಾರಿ, ನಿನಗೆ ಬೇಕಾದಷ್ಟು ಮುಲುಗುಟ್ಟು. ಆಹಾ ಎಂದಳು. ಆದರೆ ಎಂದುವುದರೂ ಇನ್ನೂ ಇಲ್ಲವೆಂದಳು ಲಾರಾ. ಅಷ್ಟರಲ್ಲಿ ಮೇರಿಯ ಮುಖ ಸಂತೋಷದಿಂದ ಬೆಳಗಿತು. ಮಾ, ಲಾರಳು ಮುಲುಗುಟ್ಟಿದ್ದಾಳೆ, ನಾನು ನೋಡುತ್ತಿದ್ದರೂ ಹೇಳಬಲ್ಲೆ ಎಂದಳು. ನಿಜ, ಮೇರಿ ಮುಲುಗುಟ್ಟುತ್ತಿದ್ದಾಳೆ ಎಂದಳು ಮಾ. ಮೇರಿ ಸಮಾಧಾನದಿಂದ ನಕ್ಕಳು. ತನ್ನ ಮನಸ್ಸಿನಲ್ಲಿ ಮೇರಿಯ ಬಗ್ಗೆ ಸಿಡುಕಿದೆನಲ್ಲ ಎಂದು ಲಾರಳಿಗೆ ನಾಚಿಕೆಯಾಯಿತು. ಈಗ ಏನೂ ಮಾತನಾಡಲೇ ಇಲ್ಲ. ಲಾರಾ, ಕ್ಷಮಿಸು ಎಂದು ಹೇಳು ಎಂದು ನೆನಪಿಸಬೇಕಾಯಿತು ಮಾ. ಕ್ಷಮಿಸು ಮಾ, ಕ್ಷಮಿಸು ಮೇರಿ ಎಂದು ಲಾರಾ ಅವರ ಮುಂದೆ ಹಾದು ಹೋದುದಕ್ಕೆ ಗೌರವವಾಗಿ ಹೇಳಿ ಕ್ಯಾರಿಯ ಪಕ್ಕದಲ್ಲಿ ಕುಳಿತಳು. ಲಾರಾ ಮೇರಿಯರ ಮಧ್ಯೆ ಕೂತುದುದು ಕ್ಯಾರಿಗೆ ಸಮಾಧಾನವಾಯಿತು. ಕ್ಯಾರಿಗೂ ನಿಜಕ್ಕೂ ರೈಲಿನಲ್ಲಿ ಹೋಗಲು ಹೆದರಿಕೆ ಬಾಯಿ ಬಿಟ್ಟು ಹೇಳುತ್ತಿರಲಿಲ್ಲ. ಆದರೆ ಲಾರಳಿಗೆ ಅದು ಗೊತ್ತು. ಕ್ಯಾರಿ ಹೆದರುತ್ತಾ, ಮಾ, ಪಾ ಖಂಡಿತವಾಗಿ ಬರುತ್ತಾನೆ ಅಲ್ಲವೇ ಎಂದು ಕೇಳಿದಳು. ನಮ್ಮನ್ನು ನೋಡಲು ಬರುತ್ತಾನೆ. ಕ್ಯಾಂಪಿನಿಂದ ಬರಬೇಕು ಅವನು, ಅದಕ್ಕೆ ಇಡೀ ದಿನವೇ ಕಾಯಬೇಕಾಗುತ್ತದೆ.